ಆನೇಕಲ್ ಪಟ್ಟಣದ ಡಾ. ಎಸ್. ಗೋಪಾಲರಾಜ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಹಳೆಯ ವಿದ್ಯಾರ್ಥಿಗಳಿಗೆ ಪದವಿ ಘಟಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ವಿವಿಧ ವಿಭಾಗಗಳಲ್ಲಿ ಪದವಿ ಪಡೆದ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಹಳೆಯ ವಿದ್ಯಾರ್ಥಿಗಳಾದ ಜಯಕುಮಾರ್, ಅಭಿನಯ್, ಜಗದೀಶ್, ಸುಷ್ಮಾ, ಸುಜಾತ, ಮಂಗಳ, ಜ್ಯೋತಿರವರ ತಂಡವು ಘಟಿಕೋತ್ಸವ ಕಾರ್ಯಕ್ರಮವನ್ನು ಆಯೋಜಿಸಿದರು. ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಗಣ್ಯರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. 2020ರಿಂದ 23ನೇ ಶೈಕ್ಷಣಿಕ ಸಾಲಿನ 45 ವಿದ್ಯಾರ್ಥಿಗಳು ಘಟಿಕೋತ್ಸವವನ್ನು ಪದವಿ ಪಡೆದರು. ವಿವಾಹಿತ ಮಹಿಳೆಯರು ಅಧ್ಯಯನ ನಡೆಸಿ ಪದವಿ ಪಡೆದು ಘಟಿಕೋತ್ಸವದಲ್ಲಿ ಹಾಜರಾಗಿದ್ದು ವಿಶೇಷವಾಗಿತ್ತು. ಡಾ. ಎಸ್. ಗೋಪಾಲರಾಜ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಮುಂದಿನ ದಿನಗಳಲ್ಲಿ ಹಳೆಯ ವಿದ್ಯಾರ್ಥಿಗಳ ಸಂಘವನ್ನು ಸ್ಥಾಪಿಸಿ ಕಾಲೇಜಿನ ಸಮಗ್ರ ಅಭಿವೃದ್ಧಿಗೆ ಕೈ ಜೋಡಿಸುವ ಭರವಸೆಯನ್ನು ವಿದ್ಯಾರ್ಥಿಗಳು ನೀಡಿದರು. ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಸಿಡಿಸಿ ಸದಸ್ಯರು ಕೆ. ನಂದಕುಮಾರ್, ಕೋಲಾರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಧ್ಯಾಪಕರು ಡಾ. ಆರ್. ಅನಂತಮೂರ್ತಿ, ಆನೇಕಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಶ್ರೀಮತಿ ಕೆ.ಎಸ್. ಶಾರದಾ ಹಾಗೂ ಆನೇಕಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ರಾಮಕೃಷ್ಣ, ಇತಿಹಾಸ ವಿಭಾಗದ ಪ್ರಾಧ್ಯಾಪಕರಾದ ಡಾ. ರಾಮಕೃಷ್ಣಪ್ಪ ವಿ, ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗ, ಹಳೆಯ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಮೋಡ ಕಟ್ಟೀತು ಹೇಗೆ, ಮಳೆಯು ಬಿದ್ದೀತು ಹೇಗೆ, ಭೂಮಿಯ ಒಡಲು ಚಿಗುರೊಡೆಯಿತು ಹೇಗೆ ಅಂತ ಹೇಳಿ ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪನವರು ಈ ಮಾತನ್ನು ಹೇಳ್ತಾ ಹೋಗ್ತಾರೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ರಸ ಋಷಿಗಳ ಬೀಡೆ, ಜಯ ಭಾರತ ಜನನಿಯತೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನ ಅವತರಿಸಿದ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕೆ ನಂದಕುಮಾರ್ ಸರ್ ಅವರು ಸಂಸ್ಥಾಪಕರು, the Sunstar Credit Cooperative Limited, Anekal ಹಾಗೂ ನಮ್ಮ ಕಾಲೇಜಿನ ಕಾಲೇಜು ಅಭಿವೃದ್ಧಿ ಸಮಿತಿಯ ಸದಸ್ಯರು ಆಗಿರ್ತಕ್ಕಂಥವರು ತಮ್ಮ ನಲ್ನುಡಿಗಳನ್ನು ಆಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ ಸರ್.
ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಎಷ್ಟು ಅದ್ಧೂರಿಯಾಗಿ ಮಾಡಿದ್ದಾರೆ ಅಂದರೆ ಹೇಳ್ಕೊಂಡ್ರೆ ಸುಮ್ಮನೆ ಇದು ಮಾಡಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಒಂದು ಕಾರ್ಯಕ್ರಮನ ನಡೆಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಗೋಪಾಲರಾಜು ಸರ್ಕಾರಿ ಪ್ರಥಮ ಕಾಲೇಜು 2020-23ರ ಶೈಕ್ಷಣಿಕ ಸಾಲಿನ ಹಳೆಯ ವಿದ್ಯಾರ್ಥಿಗಳ ಪರವಾಗಿ ಘಟಿಕೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂಥ ಅನಂತಮೂರ್ತಿ ಸರ್ ಅವ್ರಿಗೂ ಹಾಗೂ ಶ್ರೀಮತಿ ಶಾರದಾ KS ಅವ್ರಿಗೂ ಅದೇ ಕಾಲೇಜಿನ ಪ್ರಿನ್ಸಿಪಾಲ್ ಆದಂಥ ರಾಮಕೃಷ್ಣ ಅವ್ರಿಗೂ ಹಾಗೂ ರಾಮಕೃಷ್ಣಪ್ಪ ಸರ್ ಅವ್ರಿಗೂ ನಾನು CDC ಪರವಾಗಿ ತುಂಬ ಹೃದಯ ಸ್ವಾಗತವನ್ನು. ಏನಂದ್ರೆ ಈಗ ಸಾರ್ ಹೇಳ್ದಂಗೆ ರಾಮಕೃಷ್ಣ ಸರ್ ಅವರು ಒಂದು, ಯಾಕೆಂದ್ರೆ ಒಂದು ಸಂಸ್ಥೆನ ನಡೆಸಬೇಕಾದ್ರೆ ನಾಯಕ ಅನ್ನೋದು ಮುಖ್ಯ, ಎಷ್ಟು ಮುಖ್ಯ ಆಗಿರ್ತಿತ್ತೋ ಅದೇ ರೀತಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕಾದ್ರೆ ನಾಯಕನ ಪಾತ್ರ ಅಷ್ಟೇ ಮುಖ್ಯವಾಗಿರ್ತೈತೆ. ಆ ನಾಯಕನ ಪಾತ್ರವನ್ನ ಜಯಕುಮಾರ್ ತಂಡದವರು ವಹಿಸಿರ್ತಾರೆ. ಅವ್ರಿಗೂ ಸಹ ನಾನು ತುಂಬ ಹೃದಯದ ಸ್ವಾಗತವನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ 2020 2023ನೇ ಸಾಲಿನ ವಿದ್ಯಾರ್ಥಿಗಳು ಈಗಾಗಲೇ ಕಾರ್ಯಕ್ರಮಕ್ಕೆ ಅವರು ಬಂದಿದ್ದಾರೆ. ಅವರು ಪದವಿಯನ್ನು ಸಹ ಮುಗಿಸಿರ್ತಾರೆ. ಏನಂದ್ರೆ ಒಂದು ಪದವಿ ಮಾಡಬೇಕು ಅಂತ ಹೇಳಿದ್ರೆ ಅವರ ಪಟ್ಟಂತ ಶ್ರಮ, ಪರಿಶ್ರಮ ಅದು ಅವ್ರಿಗೆ ತಿಳಿದಿರ್ತದೆ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಮೊದಲೆಲ್ಲಾನು ಬೆರಳೆಣಿಕೆಯಷ್ಟು ಡಿಗ್ರಿ ಒಂದು BA BCom ಇದ್ರು. ಇವತ್ತಿನ ದಿವಸ ಬಹಳಷ್ಟು ಜನ ಡಿಗ್ರಿಯನ್ನು ಪಡೆದುಕೊಳ್ತಾ ಅವರ ಉನ್ನತ ವ್ಯಾಸಂಗಕ್ಕೆ ಹೋಗ್ತಾ ನೀವೊಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದಿರ. ಜೊತೆಗೆ ಈ ಕಾಲೇಜಿನ ಅಭಿವೃದ್ಧಿಗೋಸ್ಕರ ಯಾವಾಗಲೂ ನೀವು ಸಹ ಕೈ ಜೋಡಿಸ್ರಿ ಅಂತ ಕೇಳ್ಕೊಳ್ತಾ ನನಗೆ ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಈ ಕಾಲೇಜಿನ ಅಧ್ಯಾಪಕರು ಅಧ್ಯಾಪಕರಿಗೂ ವಂದನೆಗಳನ್ನು ಸಲ್ಲಿಸ್ತೀನಿ.
ಒಂದು ಮಾತನ್ನ ಹೇಳಿದ್ರು ಹಳೆಯ ವಿದ್ಯಾರ್ಥಿಗಳಿಗೆ, ಸರ್ ಇಲ್ಲಿಂದ ನೀವು ಹೊರಟಿದ್ದೀರಿ ನಿಜ, ಆದರೆ ನೀವು ಯಾವತ್ತೂ ಕೂಡ ನಿಮ್ಮ ಪ್ರಾಣ ಇರೋವರೆಗೂ ಕೂಡ ನಿಮ್ಮ ಡಿಗ್ರಿ ಕಾಲೇಜಿಗೆ ಸಂಬಂಧಪಟ್ಟಂತಹ ಏನೇ ಮಾಹಿತಿ ಬೇಕಾದರೂ ಕೂಡ ದಾಖಲೆಗಳಲ್ಲಿ ಇರ್ತವೆ. ಆಮೇಲೆ ಒಂದು ಮಾತನ್ನ ಹೇಳಲೇಬೇಕು ನಾನು, ಆದರೆ ಈ ಸಂದರ್ಭದಲ್ಲೇ ಹೇಳಬೇಕಾದಂಥ ಅವಶ್ಯಕತೆ ಇದೆ. ಇದುವರೆಗೂ ಈ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘ ಅಂತಕ್ಕಂಥದ್ದು ನೆಪ ಮಾತ್ರಕ್ಕೆ ಇದೆ. ನೆಪ ಮಾತ್ರ ಅಂತಂದ್ರೆ ಇದೆ, ಆದರೆ ಇನ್ನೂ ರಿಜಿಸ್ಟ್ರೇಷನ್ ಅಂತಕ್ಕಂಥದ್ದು ಆಗಲಿಲ್ಲ, ನೋಂದಣಿ ಅಂತಕ್ಕಂಥದ್ದು ಆಗಲಿಲ್ಲ. ಹಾಗಾಗಿ ಈಗ ಹಳೆಯ ವಿದ್ಯಾರ್ಥಿಗಳು ಇದ್ದಾರೆ, ಈಗಿರ್ತಕ್ಕಂಥ ವಿದ್ಯಾರ್ಥಿಗಳು ಇದ್ದಾರೆ. ದಯವಿಟ್ಟು ಎಲ್ಲರೂ ನಾವೊಂದು ತಮಗೆ ನಾವು ಮಾಹಿತಿಯನ್ನು ಕೊಡ್ತೀವಿ, ಒಂದ್ಸಾರಿ ಸೇರೋಣ. ಸಾರವರ ಒಂದು ನಿರ್ದೇಶನದಲ್ಲಿ, ನಿರ್ದೇಶನ ಅವರು ಸಾರ್ ಯಾಕೆಂದ್ರೆ ಡೈರೆಕ್ಷನ್ ಮಾಡ್ತಾರೆ, ನಾವು ಅವ್ರ ಜೊತೆ ಇರ್ತೀವಿ, ಎಲ್ಲರೂ ಸೇರೋಣ. ಸೇರಿ ಈ ಕಾಲೇಜಿಗೆ ಒಂದು ಸಂಘವನ್ನ, ಹಳೆ ವಿದ್ಯಾರ್ಥಿಗಳ ಸಂಘವನ್ನ ನೋಂದಾಯಿಸಿ ಕೊಡ್ಬೇಕಂತೇಳಿ ನಂದಕುಮಾರ್ ಸರ್ ಅವ್ರಿಗೂ ಮತ್ತು ಇಡೀ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೂ ಕೂಡ ಒಂದಷ್ಟು ಮನವಿಯನ್ನ ಮಾಡ್ತಾ ಇದ್ದೇನೆ. ಇಷ್ಟು ಅದ್ಭುತವಾಗಿ ಮಾತಾಡಿದಂಥ ನಂದಕುಮಾರ್ ಸರ್ ಅವರಿಗೆ ನಮಸ್ಕಾರಗಳನ್ನ ಹೇಳ್ತಾ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಕಾರ್ಯಕ್ರಮದ ಮುಂದುವರೆದ ಭಾಗವಾಗಿ ನಮ್ಮ ಕಾಲೇಜಿನ ಕಚೇರಿ ಮುಖ್ಯಸ್ಥರಾಗಿರ್ತಕ್ಕಂತಹ ಶ್ರೀಮತಿ ಶಾರದಾ KS ರವರು, ಅಧೀಕ್ಷಕರು, ಅವರು ಈ ಸಂತೋಷದ ಸಮಾರಂಭವನ್ನು ಕುರಿತು ತಮ್ಮ ಪ್ರೀತಿಯ ಮಾತುಗಳನ್ನು ಹೇಳಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ವೇದಿಕೆ ಮೇಲೆ ಇರುವಂಥ ಮತ್ತು ಮುಂದೆ ಇರುವಂಥ ಎಲ್ಲರಿಗೂ ವಂದಿಸ್ತಾ, ಎಲ್ಲರಿಗೂ ನಿಮ್ಮ ಕಾನ್ವೊಕೇಶನ್ ಏನು ಮಾಡ್ತಾ ಇದ್ದೀರಾ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಬಯಸ್ತೀನಿ. Thank you.
ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂತಹ ಡಾಕ್ಟರ್ ಆರ್ ಆನಂದ್ ಮೂರ್ತಿ ಸರ್ ಅವರು, ಪ್ರಾಧ್ಯಾಪಕರು, ಹಿತನುಡಿಗಳನ್ನು ನುಡಿಬೇಕು ಅಂತೇಳಿ ಈ ಮೂಲಕ ಅವರಲ್ಲಿ ಮನವಿಯನ್ನ ಮಾಡ್ತಾರೆ.
ಅತಿಥಿಗಳಾಗಿ ಬಂದಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರಿಗೂ ಅಭಿನಂದನೆಗಳನ್ನು, ವಂದನೆಗಳನ್ನು ಅರ್ಪಿಸುತ್ತಾ, ಈ ಒಂದು 2020 2023ರಲ್ಲಿ ಏನು ನಮ್ಮ ಒಂದು ಪದವಿ ಮುಗ್ದಿತ್ತು. ನಮಗೆ ಯಾವುದೇ ಒಂದು ಆಲೋಚನೆ ಇರಲಿಲ್ಲ, ಈ ರೀತಿಯ ಒಂದು ಗ್ರಾಜುಯೇಷನ್ ಡೇ ಮಾಡ್ತಾರೆ ಅಂತಾನೆ ಗೊತ್ತಿರಲಿಲ್ಲ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹ, ಇದರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿರುವಂತಹ ನನ್ನ ಒಂದು ಸಹೋದ್ಯೋಗಿ ಜಗದೀಶ್ ಮತ್ತೆ ಜಯಕುಮಾರ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಹೇಳ್ತೀನಿ. ಅದೇ ರೀತಿ 2020-23ರಲ್ಲಿ ನಮಗೆ ಬೋಧನೆಯನ್ನು ಮಾಡಿದಂತಹ ಧನಲಕ್ಷ್ಮಿ ಮೇಡಮ್ ಆಗಿರ್ಬಹುದು, ಅಂಜನಾ ಮ್ಯಾಮ್ ಆಗಿರ್ಬಹುದು, ಅದೇ ರೀತಿ ನನ್ನ ಎಲ್ಲ ಬೋಧಕ ವೃಂದದವರಿಗೂ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲ ಅನ್ನುವಂಥದ್ದು ಒಂದು ತುಂಬಾನೇ ಒಂದು ಬೇಸರದ ವಿಷಯ. ಅವರನ್ನ ನೆನೆಸ್ಕೊಳ್ಳುತ್ತಾ ಈ ಕಾರ್ಯಕ್ರಮವನ್ನ ಇಷ್ಟು ಯಶಸ್ವಿಯಾಗಿ ಮಾಡಿಕೊಟ್ಟಂತಹ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯರೇ ಹಾಗೂ ನನ್ನ ಸಹೋದ್ಯೋಗಿಗಳೇ, ಎಲ್ಲರಿಗೂ ನಮಸ್ಕರಿಸುತ್ತಾ ನನ್ನ 20 ಮತ್ತು 23ನೇ ಸಾಲಿನಲ್ಲಿ ವ್ಯಾಸಂಗ ಮಾಡಿದಂತಹ ಡಿಗ್ರಿ ಈ BA ಪದವಿಯನ್ನು ಪಡೆದುಕೊಂಡು ನಾನು ಮುಂದಿನ ವಿದ್ಯಾಭ್ಯಾಸವನ್ನು ಮುಂದುವರಿಸುತ್ತಿದ್ದೇನೆ. ಆದರೂ ಮುಂದೆ ಸಹ ಅಲ್ಲಿನ ಶಿಕ್ಷಕರಂತೆ ಇಲ್ಲಿನ ಶಿಕ್ಷಕರನ್ನು ಸಹ ನೆನಪಿಸಿಕೊಳ್ಳುತ್ತಾ ಮರೆಯಲಾಗದಂತಹ ನೆನಪುಗಳು ಇಂದಿಗೂ ಸಹ ಉಳ್ಕೊಂಡಿವೆ. ಧನ್ಯವಾದಗಳು.
ಈ ದಿನ ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕಂದರೆ ನನಗೆ ಇದು ನಾನು ಮೂರನೇ ಸತಿ ಡಿಗ್ರಿ ಅಟೆಂಪ್ಟ್ ಮಾಡಿ ಕಟ್ಟಿ ಪಾಸಾಗಿರೋದು. 2000ದಲ್ಲಿ ಆಲ್ರೆಡಿ ಎರಡು ಸತಿ ಕಟ್ಟಿ ನಾನು ನನ್ನ ತೊಂದರೆಗಳಿಂದ ನಾನು ಕಂಪ್ಲೀಟ್ ಮಾಡ್ಕೊಳಕ್ಕಾಗಿಲ್ಲ. ಸೊ ಮೂರನೇ ಸತಿ ನಾನು ಏನೋ ಪಾಸ್ ಮಾಡೇ ಮಾಡಬೇಕು, ಸೊ ನಾನು ಒಂದು ಡಿಗ್ರಿ ತೊಗೊಬೇಕು ಸೊ ಅನ್ನೋ ತುಂಬ ಆಸೆಯಿಂದ ನಾನು ಮೂರನೇ ಸತಿ ಕಟ್ಟಿ ಸೊ ಪಾಸ್ ಮಾಡ್ಕೊಂಡಿದ್ದೀನಿ. ಈ ದಿನ ಅಂತೂ ನನಗೆ ತುಂಬ ಸಂತೋಷ ಆಗ್ತಾಯಿದೆ. ಇದು ನನ್ನ ಜೀವನದಲ್ಲಿ ಮರೆಯಲಾಗದ ಒಂದು ದಿನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಜಯಕುಮಾರ್ ಜಗದೀಶ್ಗೆ ನನ್ನ ತುಂಬ ಹೃದಯ ಧನ್ಯವಾದಗಳು. ಹಾಗೂ ನನ್ನ ಎಲ್ಲ ಗುರುಗಳಿಗೂ, ಸೊ ನೆಚ್ಚಿನ ವಿದ್ಯಾರ್ಥಿಗಳು thanks ಹೇಳೋದು, ವಂದನೆಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೂ ನಮ್ಮ ನೆಚ್ಚಿನ ಗುರುಗಳು ಧನಲಕ್ಷ್ಮಿ ಮೇಡಮ್ಗೂ ನಂಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ತುಂಬ ಸಪೋರ್ಟಿವ್ ಆಗಿ ನಿಂತಿದ್ದರು ಎಲ್ಲ ವಿದ್ಯಾರ್ಥಿಗಳಿಗೂ. ಸೊ ಹಾಗಾಗಿ ಈ ಎರಡು ಮಾತನಾಡಿ ನನ್ನ ಅವಕಾಶ ಕೊಟ್ಟು ಮಾಡಿದಂಥ ಎಲ್ಲ.
ಹಾಗೂ ಬೋಧಕೇತರ ಸಿಬ್ಬಂದಿಯವರೆಗೂ ಹಾಗೂ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಈ ದಿನ ನಮ್ಮ ಕಾಲೇಜಿನಲ್ಲಿ 2020-23ನೇ ಸಾಲಿನ BA ವಿದ್ಯಾರ್ಥಿಗಳ ಘಟಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಈ ಒಂದು ಸರ್ಕಾರಿ ಕಾಲೇಜು ಅಭಿವೃದ್ಧಿ ಆಗಬೇಕಾದ್ರೆ ಅಲ್ಲಿನ ಶಿಕ್ಷಕರ ಪಾತ್ರ ಬಹಳ ಮುಖ್ಯ. ನಮ್ಮ ಸಾಲಿನಲ್ಲಿ ಎಲ್ಲರೂ ಏನು ನಾವು ಈಗ 45 ಜನ ಕಾನ್ವೊಕೇಶನ್ ಸರ್ಟಿಫಿಕೇಟನ್ನು ತಗೊಂಡಿದ್ದೇವೆ. ನಾವು ಮುಂದಿನ ದಿನಗಳಲ್ಲಿ ಕಾಲೇಜಿನ ಅಭಿವೃದ್ಧಿಗೆ ನಾವೆಲ್ಲರೂ ಶ್ರಮಿಸಬೇಕಾಗಿ ನಾನು ಕೇಳ್ಕೊತೇನೆ. ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ ನನ್ನ ಎಲ್ಲ ಸ್ನೇಹಿತರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಹೇಳ್ಕೊಂಡಿದ್ದಾರೆ. ಕೆಲವರು ಬಿ ಎಡ್ಗಳನ್ನು ಮಾಡ್ತಾ ಇದ್ದಾರೆ, ಕೆಲವರು BPEd ಮಾಡ್ತಾ ಇದ್ದಾರೆ, ಕೆಲವರು MA master of arts ಮಾಡ್ತಾ ಇದ್ದಾರೆ. ಈ ಥರ ಅನೇಕರು ಅನೇಕ ರೀತಿಯಲ್ಲಿ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಅಥವಾ ಶಿಕ್ಷಣದಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅವರು ಈ ಥರ ಕಾರ್ಯಕ್ರಮಗಳನ್ನು ಮಾತಾಡಬೇಕು, ಮಾತಾಡೋದನ್ನ ಕಲಿಬೇಕು. ಅದಕ್ಕಾಗಿ ಇವೆಂಥ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೀವಿ. ಈಗ ನಮ್ಮಲ್ಲಿ ಹಳೆ ವಿದ್ಯಾರ್ಥಿಗಳ ಒಂದು ಸಹಿ ಮತ್ತು ಫೋನ್ ನಂಬರ್ ಇದೆ. ನಾನು ಜಯಕುಮಾರ್ ಮತ್ತು ಇವರೆಲ್ಲರ ಮೂಲಕ ಒಂದಷ್ಟು ವಾಟ್ಸಪ್ ಗ್ರೂಪ್ ರೆಡಿ ಮಾಡಿ ನಿಮಗೆ ಮೆಸೇಜನ್ನು ಪಾಸ್ ಮಾಡ್ತೀನಿ. ದಯವಿಟ್ಟು ಒಂದು ದಿವಸ ಇಲ್ಲಿ ಕಾರ್ಯಕ್ರಮವನ್ನು, ಆ ಕಾರ್ಯಕ್ರಮ ಅಂತಂದರೆ ನಾವೆಲ್ಲರೂ ಗೆಟ್ ಟುಗೆದರ್ಗೆ ಸೇರೋಣ. ಸೇರಿ ಒಂದು ಹಳೆ ವಿದ್ಯಾರ್ಥಿಗಳ ಸಂಘವನ್ನು, ಅಲ್ಯೂಮಿನಿ ಅಸೋಸಿಯೇಷನ್ ಅಂತಕ್ಕಂಥದ್ದನ್ನ ಸ್ಟಾರ್ಟ್ ಮಾಡಬೇಕು. ಅದಕ್ಕೆ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಖಜಾನ್ಸಿ, ಕಾರ್ಯದರ್ಶಿ, ಸದಸ್ಯರು ಈ ಥರ ಎಲ್ಲ ಕೂಡ ಮಾಡ್ಕೋಬೇಕು. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಕೋರ್ತಾ, ಇದಕ್ಕೆ ನಮ್ಮೆಲ್ಲರ ಈ ಕಾರ್ಯಕ್ರಮಕ್ಕೆ ನಮ್ಮ ನಂದಕುಮಾರ್ ಸರ್ ಅವರು ಡೈರೆಕ್ಷನನ್ನು ಕೊಡಬೇಕು. ಯಾಕೆ ನಮ್ಗೆ ಇದ್ರ ಬಗ್ಗೆ ಏನೂ ಆ ಥರ ಒಂದಷ್ಟು ಮಾಹಿತಿಗಳು ಅಂತಕ್ಕಂಥವಿಲ್ಲ. ಆ ನಿಟ್ಟಿನಲ್ಲಿ ಅದಕ್ಕೆ ಒಂದು ಚಾಲನೆ ಕೊಡಬೇಕು ಅಂತೇಳಿ ಡಿಸೈಡ್ ಆಗಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಮತ್ತೆ ನಿಮ್ಮನ್ನು ಕೇಳ್ಕೊಳ್ತಾ, ಇಡೀ ಕಾರ್ಯಕ್ರಮ ಅಂತಕ್ಕಂಥದ್ದು ಬಹಳ ಅಚ್ಚುಕಟ್ಟಾಗಿ, ಅದ್ಭುತವಾಗಿ ಎಲ್ಲರ ಮನಃ ಪಟಲಗಳಲ್ಲಿ ಉಳಿದು ಹೋಗುವಂತಹ ಕಾರ್ಯಕ್ರಮ ನಡೆದಿದೆ. ಎಲ್ಲರೂ ಕೂಡ ಗುಂಡಿಗೆಯ ಗೂಡಿನಲ್ಲಿ ಈ ನೆನಪುಗಳನ್ನು ಬಚ್ಚಿಟ್ಕೊಳ್ಳಿ, ಅವು ಯಾವತ್ತೂ ಕೂಡ ನಿಮ್ಮ ಜೊತೆ ಇದ್ದೇ ಇರ್ತವೆ ಅಂತ ಹೇಳ್ತಾ ಇಡೀ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಪ್ರಾಂಶುಪಾಲರು ಡಾಕ್ಟರ್ ರಾಮಕೃಷ್ಣ ಸರ್ ನಾಲ್ಕು ಮಾತುಗಳನ್ನು ಚಿಕ್ಕದಾಗಿ ಚೊಕ್ಕದಾಗಿ ಮಾತಾಡಬೇಕು ಅಂತೇಳಿ, ಯಾಕೆಂದರೆ ಟೈಮ್ ಆಗಿಬಿಟ್ಟಿದೆ, ಹಸಿವು ಬೇರೆ ಆಗ್ತಾ ಇದೆ ಅಂತ ಹೇಳಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಹಿರಿಯರನ್ನು ಗೌರವಿಸುತ್ತಾ ಇಂದು ನಾನು ವಂದನಾರ್ಪಣೆ ಭಾಷಣ ಮಾಡುತ್ತೇನೆ. ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ರಾಮಕೃಷ್ಣ ಸರ್ ಅವರಿಗೆ ಹೃತ್ಪೂರ್ವಕ ವಂದನೆಗಳು. ಹಾಗೂ ಗೌರವ ಉಪಸ್ಥಿತರಾದ ಕೆ ನಂದಕುಮಾರ್ ರವರು, ಸಂಸ್ಥಾಪಕರು, the Sun Star Credit Cooperative Limited, Anekal ಹಾಗೂ ಸಿಡಿಸಿ ಸದಸ್ಯರು, ಅವರಿಗೂ ಹೃತ್ಪೂರ್ವಕ ವಂದನೆಗಳು. ಹಾಗೂ ಉಪಸ್ಥಿತರಾದ ಡಾಕ್ಟರ್ ಆರ್ ಅನಂತಮೂರ್ತಿರವರು, ಪ್ರಾಧ್ಯಾಪಕರು, ರಾಜ್ಯಶಾಸ್ತ್ರ ವಿಭಾಗ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಕೋಲಾರ, ಅವರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಶ್ರೀಮತಿ ಶಾರದಾ ಕೆಎಸ್, ಅಧೀಕ್ಷಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಆನೇಕಲ್, ಇವರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಡಾಕ್ಟರ್ ರಾಮಕೃಷ್ಣಪ್ಪ ವಿ, ಪ್ರಾಧ್ಯಾಪಕರು, ಇತಿಹಾಸ ವಿಭಾಗ, ಸಂಚಾಲಕರು, ಅಲುಮಿನಿ ಅಸೋಸಿಯೇಷನ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಆನೇಕಲ್, ಇವರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮ ನಡೆಸಲು ಪ್ರೋತ್ಸಾಹ ನೀಡಿದ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿ ವರ್ಗದವರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದ ಹಳೆಯ ವಿದ್ಯಾರ್ಥಿಗಳು ಹಾಗೂ ವಿದ್ಯಾರ್ಥಿಗಳು ಮತ್ತು ನನ್ನ ಸ್ನೇಹಿತರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತೇನೆ. ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಮುಕ್ತಾಯವಾಗಲೇಬೇಕು ಎಂದು ಹೇಳುತ್ತಾ ವಂದನಾರ್ಪಣೆ ಭಾಷಣವನ್ನು ಮುಗಿಸುತ್ತೇನೆ.
ಎಲ್ಲ ಆತ್ಮೀಯರಿಗೆ ನಮಸ್ಕಾರ. ಸೊ ಇವತ್ತು ನಮ್ಮ ಕಾಲೇಜಿನಲ್ಲಿ 2020ರಿಂದ 23ರವರೆಗೆ ಪದವಿ ಮುಗಿಸಿದಂಥ BA ವಿದ್ಯಾರ್ಥಿಗಳು ಇವತ್ತು ಘಟಿಕೋತ್ಸವ ಕಾರ್ಯಕ್ರಮನ ಈ ಅಲ್ಯೂಮಿನಿಯನ್ ನಮ್ಮ ಕಾಲೇಜಿನ ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಈ ಜಗದೀಶ್ ಮತ್ತು ಜಯಕುಮಾರ್ ಅವರ ನೇತೃತ್ವದಲ್ಲಿ 45 ವಿದ್ಯಾರ್ಥಿಗಳು ಪದವಿಯನ್ನು ಪಡ್ಕೊಂಡಿದ್ದಾರೆ. ಅವರು HEP, HES, EPS, HEK ಈ ಕಾಂಬಿನೇಷನ್ನ ಪಡ್ಕೊಂಡು ಇವತ್ತಿನ ದಿವಸ 45 ವಿದ್ಯಾರ್ಥಿಗಳು ಇವತ್ತು ಪದವಿ ಪ್ರಮಾಣಗಳನ್ನು ಪಡ್ಕೊಂಡು ಅವರು ಕೆಲವರು ಉನ್ನತ ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ, ಕೆಲವರು ಕೆಲಸ ಮಾಡ್ತಾಯಿದ್ದಾರೆ. ಇದು ತುಂಬ ನಮ್ಮ ಕಾಲೇಜಿಗೆ ಬಂದಂಥ ಒಂದು ಭಾಗ್ಯ ಅಂತ ನಾವು ಭಾವಿಸ್ತೀವಿ. ಸೊ ವಿದ್ಯಾರ್ಥಿಗಳು ಈ ಉನ್ನತ ಶಿಕ್ಷಣ ಪದವಿಯನ್ನು ಪಡ್ಕೊಂಡು ಅವರ ಜೀವನದಲ್ಲಿ ಅವರು ಒಳ್ಳೆಯ ತಮ್ಮ ಭವಿಷ್ಯನ ರೂಪಿಸ್ಕೊಳ್ತಾರೆ. ಮತ್ತು ಈ ಗಡಿನಾಡ ಕಾಲೇಜ್ ಡಾಕ್ಟರ್ ಎಸ್ ಗೋಪಾಲರಾಜ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಆನೇಕಲ್, ಸೊ ಈ ಒಂದು ಸಂಸ್ಥೆಯಿಂದ ನಾವು ನ್ಯಾಕ್ನಲ್ಲಿ B++ ಗ್ರೇಡನ್ನು ಪಡ್ಕೊಂಡಿದ್ದೇವೆ. ಈಗ ಈ ಇಷ್ಟು ವಿದ್ಯಾರ್ಥಿಗಳು, ಪದವಿ ವಿದ್ಯಾರ್ಥಿಗಳು ನಮ್ಮ ಘಟಿಕೋತ್ಸವ ಕಾರ್ಯಕ್ರಮದಲ್ಲಿ ಪದವಿ ಪ್ರಮಾಣಗಳನ್ನು ಪಡೆದಿದ್ದು ಅವರಿಗೆಲ್ಲರಿಗೂ ನಾನು ಅಭಿನಂದನೆಗಳು, ಧನ್ಯವಾದಗಳು ಮತ್ತು ವಿಶೇಷವಾದ ಧನ್ಯವಾದಗಳನ್ನು ಹೇಳ್ತೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ CDC ಸದಸ್ಯರು ನಂದಕುಮಾರ್ ಸರ್ ಕೂಡ ಈ ಒಂದು ಹಳೆಯ ವಿದ್ಯಾರ್ಥಿಗಳ ಸಂಘದ ವತಿಯಿಂದ ಇಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ನಮ್ಮ ತುಂಬ ಹೃದಯದ ಧನ್ಯವಾದಗಳು. All the best to my dear students, all graduates. Thank you.
Anekal Gopalaraju ಕಾಲೇಜಿನಲ್ಲಿ ಈ ದಿವಸ ಹಳೆಯ ವಿದ್ಯಾರ್ಥಿಗಳ ಸಂಘದಿಂದ ಘಟಿಕೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. 25/2/2020 ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಅನಂತಮೂರ್ತಿ ಅವರು, ಶಾರದಾ ಅವರು, ಮತ್ತು ಇದೇ ಕಾಲೇಜಿನ ಪ್ರಿನ್ಸಿಪಾಲರಾದಂಥ ರಾಮಕೃಷ್ಣ ಅವರು, ಮತ್ತು ರಾಮಕೃಷ್ಣಪ್ಪ ಅವರು ಸಹ ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಈ ಕಾರ್ಯಕ್ರಮ ಉದ್ದೇಶ ಏನಂದರೆ, ನಾವು ಹೇಳ್ತಾ ಇದ್ದಂಗೆ ಹಳೆಯ ವಿದ್ಯಾರ್ಥಿಗಳು 2020, 20, 23ರ ಹಳೆಯ ವಿದ್ಯಾರ್ಥಿಗಳು ಈಗಾಗಲೇ ಪದವಿ ಪಡೆದುಕೊಂಡು ಅವರು ಉನ್ನತ ವ್ಯಾಸಂಗಕ್ಕೆ ಹೋಗಿ ಹೆಚ್ಚಿನ ಒಂದು ವ್ಯಾಸಂಗನೂ ಮಾಡ್ತಾಯಿದ್ರು. ಮತ್ತು ಅವರು ಈ ಕಾಲೇಜಿನ ಒಂದು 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 ಗುರುಗಳ ಒಂದು ಒಂದು ಏನಂತಂದರೆ ಅವರು ಕಲಿಸ್ಕೊಟ್ಟಂಥ ಪರಿಶ್ರಮ, ಅವರು ಕಲಿಸಿದಂಥ ವಿದ್ಯೆ ಒಂದು ಇರಲಿ, ಮತ್ತು ನಮಗೆಲ್ಲರಿಗೂ ಒಂದು ಪದವಿ ಸರ್ಟಿಫಿಕೇಟ್ ಅಂದರೆ ಕಾನ್ವರ್ಜೆನ್ಷನ್ ಸರ್ಟಿಫಿಕೇಟ್ ಅಂತ ಏನು ಬಂದಿದೆ ಅದನ್ನು ನಾವು ಕಾಲೇಜ್ ಮುಖಾಂತರ ಮಾಡಬೇಕು ಅಂತ ಯುವ ಮುಖಂಡ ಆದಂಥ ಮತ್ತು ಎಲ್ಲರ ಕಷ್ಟಗಳಿಗೂ ಸ್ಪಂದಿಸ್ತಾ ಬಂದಿರುವಂಥ ಜಯಕುಮಾರ್ ನೇತೃತ್ವ ತಂಡವನ್ನು ಜಯಕುಮಾರ್ ಮುನ್ನಡೆಸಿ ಈ ಕಾರ್ಯಕ್ರಮವನ್ನು ಕಾಲೇಜಿನ ಸೆಮಿನಾರ್ ವಾರ್ಡಲ್ಲಿ, ಕುವೆಂಪು ಸೆಮಿನಾರಲ್ಲಿ ಹಮ್ಮಿಕೊಂಡಿದ್ರು. ಸರ್ಕಾರಿ ಆನೇಕಲ್ ಪ್ರಥಮ ಗೋಪಾಲರಾಜು ಕಾಲೇಜ್ ಅಂತ ಇವತ್ತು ಪ್ರತಿಯೊಬ್ಬ ಬಾಯಲ್ಲಿ ತರಿಸಿದ್ದಾರೆ ಅಂತಂದರೆ ಅದರ ಪರಿಶ್ರಮ ಬೋಧಕ ವರ್ಗದವರು ಮತ್ತು ಪ್ರಿನ್ಸಿಪಾಲ್ ಸರ್ ಅವ್ರದ್ದು ಇವ್ರದ್ದೆಲ್ಲನ ಪರಿಶ್ರಮ ಇರ್ತೈತೆ. ಅದರಿಂದ ದಯವಿಟ್ಟು ನಾನು ಹೇಳ್ತೀನಿ ಅಂತಂದರೆ ನೀವು ಎಲ್ಲರೂ ಕೈ ಜೋಡಿಸ್ತೇನೆ ಅಂತಂದರೆ ಗೌರ್ಮೆಂಟ್ನ ಕಾಲೇಜನ್ನು ನಾವು ಉನ್ನತ ದರ್ಜೆಗೆ ಕರ್ಕೊಂಡು ಹೋಗ್ಬೋದು. ಮತ್ತು ಹಳೆಯ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಇವತ್ತಿನ ದಿವಸ ಪದವಿ ಪಡೆದಿದ್ದೀರಾ, ನಿಮ್ಮ ಥರ ವಿದ್ಯಾಭ್ಯಾಸನ ವಿದ್ಯಾರ್ಥಿಗಳಿಗೆ ಕೊಡಿಸಿ ಅಂತ ಹೇಳ್ತಾ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ಏನಂದರೆ ನಮ್ಮ ಜಯಕುಮಾರ್ ಯುವ ನಾಯಕ, ಅವನೇನಂದರೆ ಅವರ ಒಂದು ನೇತೃತ್ವ ಅಂತ ಹೇಳಿದ್ರೆ ಯಾಕೆಂದರೆ ಒಂದು ಸಂಘಟನೆ ಅನ್ನೋದು ಇರೋದಿಯಲ್ಲ, ಸಂಘಟನೆ ಅನ್ನೋದು ಸಾಮಾನ್ಯವಾಗಿ ಅಲ್ಲ, ದುಡ್ಡು ಕೊಟ್ಟರೆ ಬರೋ ಒಂದು ಸಂಘಟನೆ ಅಲ್ಲ, ಅದು ಮನಸ್ಪೂರ್ವಕವಾಗಿ ಮನಸ್ಸು ಇಚ್ಛೆಯಿಂದ ಇವತ್ತಿನ ದಿವಸ ಅವನ ಬೆನ್ನೆಲುಬಾಗಿ ನಿಂತಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಅದನ್ನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಆ ಒಂದು ಛಲ ಅನ್ನೋ ಒಂದು ಮನಸ್ಸು ಮಾಡಿ ಅವ್ರು ಈ ಪ್ರೋಗ್ರಾಮ್ ಮಾಡಿ ಒಂದು ನಡೆಸಿದ್ದಾರೆ. ಅವ್ರಿಗೆ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ವಂದನೆಗಳು. ಜೊತೆದಾಗಿ ನಾನು CDC ಪರವಾಗಿ ಹಳೆಯ ವಿದ್ಯಾರ್ಥಿಗಳಿಗೂ ಮತ್ತು ಈ ಕಾಲೇಜಿನ ಅಧ್ಯಾಪಕರಿಗೂ ಸಹ ನಾನು ವಂದನೆಗಳನ್ನು ಸಲ್ಲಿಸ್ತಾ.